ನಾವು ಅದೃಷ್ಟವಂತರು, ಯಾಕೆಂದರೆ ನಮ್ಮ ನಮ್ಮ ಊಟನ ಇಷ್ಟಪಟ್ಟರಲ್ಲ ಜನಗಳು, ಅದು ನಮ್ಮ ಪುಣ್ಯ.
ಆಹಾ, ಚಾಪ್ಸು ಚಾಪ್ಸು ಕೂಡ ಇಲ್ಲಿ ಫೇಮಸ್ ಅಂತೆ. ಒಂದೊಳ್ಳೆ ನಲ್ಲಿ ಪೀಸು. ಯೂಶಲಿ ಇಲ್ಲಿ ನಲ್ಲಿ ಪೀಸೇ ಮಾಡ್ತಾರಂತೆ, ರಿಬ್ಸ್ ಕೊಡ್ತಾರೆ ಯೂಶಲಿ ಎಲ್ಲ ಕಡೆ ಚಾಪ್ಸ್ ಅಂದಾಗ. ಇಲ್ಲಿ ನಲ್ಲಿ ಪೀಸ್ ಕೊಡ್ತಾರೆ. ಟ್ರೈ ಮಾಡೋಣ. ಹ್ಮ್ ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು Chitradurga, Chitradurga ದಲ್ಲಿ ಸುರಕ್ಷಾ ಹಾಸ್ಪಿಟಲ್ ಪಕ್ಕ ಜೆ ಸಿ ಆರ್ ಎಕ್ಸ್ಟೆನ್ಷನ್, ಇಲ್ಲಿ ಚಾಪೆರೆಡ್ಡಿ ಹೋಟೆಲ್ ಅಂತ ಅದ್ಭುತವಾಗಿರೋಂಥ ಒಂದು ಒಳ್ಳೆ ನಾನ್ ವೆಜ್ ಊಟ ಸಿಗುವಂಥ ಜಾಗ. ಯಾವುದೇ ರೀತಿ ಟೇಸ್ಟಿಂಗ್ ಪೌಡರ್ ಆಗಲಿ ಕಲರ್ ಆಗಲಿ ಏನೂ ಬಳಸೋದಿಲ್ವಂತೆ. ಅಪ್ಪಟ ಮನೆ ಊಟ, ಮನೆ ಶೈಲಿ ನಾನ್ ವೆಜ್ ಊಟ ಸಿಗುವಂಥ ಜಾಗ. ಮತ್ತೆ ಇನ್ನು ರೆಡ್ಡಿ ಶೈಲಿ, ಸೊ ನಾವು ಅಂತ ಇರ್ತೀವಲ್ಲ ನಾಟಿ ಶೈಲಿ, ಗೌಡ್ರ ಶೈಲಿ ಮತ್ತೆ ಮಿಲ್ಟ್ರಿ ಹೋಟ್ಲ್ ಅಂತ ಎಲ್ಲ ಇಲ್ಲಿ Chitradurga ದಲ್ಲೆಲ್ಲ ಆಲ್ಮೋಸ್ಟ್ ರೆಡ್ಡಿ ಹೋಟೆಲ್ ಅಂತಾನೆ ಕರೆಯುವಂಥದ್ದು, ರೆಡ್ಡಿ ಶೈಲಿ ಅಂತ, ರೆಡ್ಡಿ ಶೈಲಿ ಅಂತೆ. ಸೊ ಒಂದೊಳ್ಳೆ ರೆಡ್ಡಿ ಶೈಲಿ ಊಟ, ಅಡುಗೆ, ನಾನ್ ವೆಜ್ ಊಟ ಮಾಡಬೇಕು ಅಂದ್ರೆ ಇಲ್ಲಿಗೆ ಬರ್ಬೇಕಾಗತ್ತೆ. ಕಂಪ್ಲೀಟ್ ಅಡ್ರೆಸ್ಸು ಮತ್ತೆ ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಒಂದೊಳ್ಳೆ ನಾನ್ ವೆಜ್ ಊಟ, ರೆಡ್ಡಿ ಊಟ ಅಂತೆ ಕೊಡಿಸ್ತೀನಿ, ಬನ್ನಿ.
Sir keema masala, mutton chops, ಹಾಂ, ಇದು chicken fry,
Keema masala, mutton chops, chicken fry,
ಮುದ್ದೆ.
ಮುದ್ದೆ,
ಸರ್ ಇದು ಖಡಕ್ ಚಪಾತಿ, ಖಡಕ್ chapati,
ಖಡಕ್ ಚಪಾತಿ, okay,
rice.
White rice, ಬಿಳಿ ಅನ್ನ,
ಸರ್ ಎಗ್ ಬೋಟಿ ಫ್ರೈ.
ಎಗ್ ಬೋಟಿ ಫ್ರೈ ಸ್ವಲ್ಪ ಇದೆ. ಸರ್ ನಮಸ್ತೆ.
ನಮಸ್ತೆ, ನಾನು ಸತ್ಯನಾರಾಯಣ ರೆಡ್ಡಿ ಅಂತ.
ಸರ್ ತಮ್ಮ ಹೆಸರು? ಸತ್ಯನಾರಾಯಣ ರೆಡ್ಡಿ ಅವರು. ಸರ್ ಹೋಟೆಲ್ ಹೆಸರು ಏನಿದೆ ಮತ್ತೆ ಏನೇನೆಲ್ಲ ಸಿಗುತ್ತೆ ಸರ್?
ನಮ್ಮ ಹೋಟೆಲ್ ಹೆಸರು ಚಾಪೆ ರೆಡ್ಡಿ ಹೋಟೆಲ್ ಅಂತ ಸರ್ನೇಮ್ ಬಂದಿದೆ.
ಹಾ,
ನಮ್ಮ ನಿಜವಾದ ಹೆಸರು ರೆಡ್ಡಿ ರೆಸ್ಟೋರೆಂಟ್ ಅಂತ ಹೆಸರು, ಸರ್ನೇಮ್ ಚಾಪೆ ರೆಡ್ಡಿ ಹೋಟೆಲ್ ಅಂತ ಬಂದಿದೆ ನಮ್ಮದು.
ರೆಡ್ಡಿ ರೆಸ್ಟೋರೆಂಟ್ ಅಂತ. ಓಕೆ.
ಈ ನಮ್ಮದು ಶುರುವಾಗಿ ಸುಮಾರು thirty fourth year running, nineteen ninety ಒನ್ನಲ್ಲಿ ಶುರು ಮಾಡಿದ್ದೀವಿ ನಾವು.
ಓ ಹಾಂ ಹಾಂ
ನಮ್ಮಲ್ಲಿ mutton masala, mutton fry, mutton chops, keema, ಬೋಟಿ, ತಲೆ ಮಟನ್ ಬಿರಿಯಾನಿ, ಚಪಾತಿ, ಮುದ್ದೆ,
ಹ್ಞೂ okay okay. So complete non veg, only non veg.
only non veg. ಯಾರಾದರೂ ಒಟ್ಟಿಗೆ ಬಂದರೆ ಮಾತ್ರ ದಾಲ್ ಕೊಡ್ತೀವಿ, egg masala, egg bhurji, egg keema ಆ ಥರ ಇರ್ತದೆ.
ಹಾಂ, ಓಕೆ ಓಕೆ
ಕುಷ್ಕ ಇರ್ತದೆ, ಬಿರಿಯಾನಿ ಇರ್ತದೆ,
ಹಾಂ okay, super sir.
egg Rice, jeera rice ಆ ಥರ.
Okay ಓಕೆ ಓಕೆ. ಮತ್ತೆ ನಾ ಈ ಚಾಪೆ ರೆಡ್ಡಿ ಹೋಟೆಲ್ ಅಂತ ಹೆಸರು ಯಾಕೆ ಸರ್ ಆ ರೀತಿ? ಚಾಪೆ ರೆಡ್ಡಿ ಹೋಟೆಲ್ ಅಂದ್ರೆ ಏನದು?
ನಾವು ಹೋಟೆಲ್ ಶುರು ಮಾಡಿದಾಗ ಇಲ್ಲಿ ಚಪ್ಪರ ಹಾಕಿದ್ದೀವಲ್ಲ, ಇದಕ್ಕೆ ನಮ್ಮಲ್ಲಿ ತೆಂಗಿನ ಗರಿಗೆ ಚಾಪೆ ಅಂತಾರೆ, ಹೆಣದಿರೋ ಗರಿಗೆ ಚಾಪೆ ಅಂತಾರೆ.
ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಚಪ್ಪರ ಹಾಕಿದ್ವಿ.
ಹ್ಞೂ
ನಮ್ಮನ್ನು ಜನ ಹಂಗೆ ಗುರ್ಸ್ಲಿಕ್ಕೆ ಶುರು ಮಾಡಿದ್ರು, ಚಾಪೆ ರೆಡ್ಡಿ ಹೋಟೆಲ್, ಚಾಪೆ ರೆಡ್ಡಿ ಹೋಟೆಲ್.
ಓಕೆ.
ನಾವು ಕೂಡ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ವಿ. ನಾವು ಯಾರಿಗಾದ್ರೂ ಫೋನ್ ಮಾಡಿ ಹೇಳಿದರೆ ನಾನು ಚಾಪೆ ರೆಡ್ಡಿಯಿಂದ ಅಂತಲೇ ಹೇಳ್ತೀನಿ.
ಅಷ್ಟು ಇದು ಅಕ್ಸೆಪ್ಟ್ ಆಗಿದೆ.
ಅಷ್ಟು ಫೇಮಸ್ ಆಗಿದೆ ಆ್ಯಕ್ಚುಲಿ ಇಡೀ Chitradurga ದಲ್ಲಿ ಚಾಪೆರೆಡ್ಡಿ ಹೋಟ್ಲ್ ಅಂದ್ರೇ ತುಂಬ ಫೇಮಸ್ಸು ಸರ್ ನಾನ್ ವೆಜ್ಗೆ. ಸೊ ಯಾರು ಎಲ್ಲರೂ ಹೇಳೋಂಥದ್ದೇ ಅದು. ಸೊ ಚಾಪೆರೆಡ್ಡಿಗೆ ಹೋಗಿ ತುಂಬ ಚೆನ್ನಾಗಿರುತ್ತೆ ಅಂತ. ರೆಡ್ಡಿ ಹೋಟ್ಲ್ ಅಂತ ಯಾರು ಹೇಳಲ್ಲ, ಚಾಪೆರೆಡ್ಡಿ ಹೋಟ್ಲ್ ಅಂತಲೇ.
ಫೇಮಸ್ ಅಂದರೆ ನಾವು ಅದೃಷ್ಟವಂತರು, ಯಾಕೆಂದರೆ ನಮ್ಮ ನಮ್ಮ ಊಟನ ಇಷ್ಟಪಟ್ಟರಲ್ಲ ಜನಗಳು, ಅದು ನಮ್ಮ ಪುಣ್ಯ. ನಿಮ್ಗೆ ಇನ್ನೊಂದು ಹೇಳಬೇಕು ಅಂದರೆ, ನಾವು ಶುರು ಮಾಡಿದಾಗಿಂದ, ಹೋಟೆಲ್ ಶುರು ಮಾಡಿದಾಗಿಂದ ಇಲ್ಲಿಯವರೆಗೆ ಯಾವುದೇ chemicals, flavours, colour, sauce, powder ಬಳಸಿಲ್ಲ.
ಹ್ಞೂ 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 ಹಾಂ, ಓಕೆ ಓಕೆ ಹಾಂ ಹಾಂ ಓಕೆ ಏ ಸೂಪರ್.
ನಮ್ಮದು ಅದು ಕಾನ್ಸೆಪ್ಟ್, ನಮ್ಮದು ಕಮಿಟ್ಮೆಂಟ್ ಅದು. ನಾವು ಬಳಸಬಾರ್ದು ಅದನ್ನು ಅಂತ ಬಳಸಿಲ್ಲ, ಮುಂದೆ ಕೂಡ ಬಳಸೋದಿಲ್ಲ ನಾವು. ಮನೆಯಲ್ಲಿ ಹೆಂಗೆ ಮಾಡ್ತಾರೋ, ಯಾವ ಯಾವ್ದು ಇಂಗ್ರೀಡಿಯೆಂಟ್ಸ್ ಬಳಸ್ತಾರೋ ಅದನ್ನೇ ಬಳಸಿ ನಾವು ಮಾಡ್ತಾ ಇದ್ದೀವಿ.
ಹಾಂ okay okay super sir super sir.
Timings ಇದೆ ನಮಗೆ.
ಹಾಂ
ಮಧ್ಯಾಹ್ನ ಹನ್ನೆರಡರಿಂದ ನಾಲ್ಕು ಗಂಟೆವರೆಗೂ ಊಟ ಇರ್ತದೆ.
ಓಕೆ
ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಕ್ಲೋಸ್ ಮಾಡ್ತೀವಿ. ಮತ್ತು ಆರರಿಂದ ಹತ್ತು ಗಂಟೆ ಹತ್ತು ಗಂಟೆ ಕ್ಲೋಸ್ ಮಾಡಿಬಿಡ್ತೀವಿ.
Okay super sir. ಮತ್ತು ನಾ ಹೋಟೆಲಿಗೆ ಬರಬೇಕು ಅಂದರೆ ಇದು ಯಾವ ಊರು ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ ಸರ್?
ಇದು Chitradurga ದಲ್ಲಿ ಬರ್ತದೆ.
ಹಾಂ
Chitradurga Chitradurga ಹಳೆ ಬೈಪಾಸ್, ಇದು ಹಳೆ ಬೈಪಾಸ್, ಇದು ಆ ಬೈಪಾಸ್ ಸರ್ವಿಸ್ ರಸ್ತೆಯಲ್ಲಿ ಬರ್ತದೆ.
ಹ್ಞೂ
ನಮ್ಮದು ಪಕ್ಕದಲ್ಲಿ ಸುರಕ್ಷಾ ಹಾಸ್ಪಿಟ್ಲ್ ಅಂತಿದೆ, ಲ್ಯಾಂಡ್ ಮಾರ್ಕ್.
ಓಕೆ ಹಾಂ
ಈ ಕಡೆ ಜಿ ಬಿ ಟಿ ಅಂತ ಇದೆ.
ಹ್ಞೂ
ಅದು ಹೊಸಪೇಟೆ ರೋಡಿಂದ ಒಂದು ನೂರು ಮೀಟ್ರ್ ಆಗುತ್ತೆ ನಮ್ಮದು.
ಹಾಂ hotel. Okay super sir. Thank you sir, thank you so much. Thank you thank you sir, thank you sir.
Thank you, ನಮಸ್ಕಾರ.
Brain ತೋರಿಸ್ಬೇಕಾ sir ಇದರಲ್ಲಿ?
ಹಾಂ ಮ್ಯಾಮ್, ಇದೊಂದು ತೋರಿಸಿ
ಸರ್ ನಮಸ್ತೆ.
ಸರ್. ತಮ್ಮ ಹೆಸರು?
ಬನ್ನಿ ಸರ್, ಅರವಿಂದ್ ಅಂತ.
ಅರವಿಂದ್ ಅವರು.
ಹಾಂ
ಸರ್, ತಂದೆಗೆ ಸಪೋರ್ಟಿವ್ ಆಗಿ ನನ್ನ ಮಗ ಇರ್ತಾರೆ ಅಂತ ಹೇಳ್ತಿದ್ರು.
ಹಾಂ
ಸೊ ನೀವು ಯಾವಾಗಿಂದ ಸರ್ ತಂದೆ ಜೊತೆ ಕೈ ಜೋಡಿಸಿದ್ದು?
ಸರ್, ನಾನು ಪಿ ಯು ಸಿ ಡಿಗ್ರಿ ಆದಮೇಲಿಂದ ಇಲ್ಲೇ ಇದ್ದೀನಿ sir.
P U C degree.
Two ninety ಏಯ್ಟಿಂದನೂ ನಮ್ಮ ತಂದೆಗೆ ಸಪೋರ್ಟಿವ್ ಆಗಿ ಇಲ್ಲೇ ಹೋಟ್ಲಲ್ಲೇ ನೋಡ್ಕೊತಾ ಇದ್ದೆ ಸರ್.
ಹಾಂ ಓಕೆ.
ಹಾಂ, ಓದಿದ್ದೆಲ್ಲ Chitradurga ನೇ.
ಓದಿದ್ದೆಲ್ಲ Chitradurga ನ? ಡಿಗ್ರಿ ಅಂದರೆ ಏನು ತೊಗೊಂಡಿದ್ರಿ ಸರ್?
ಬಿ ಎ ಮಾಡಿದೆ.
ಓ, ಬಿ ಎನಾ?
ಹಾಂ,
ನಂತರದಲ್ಲಿ ಅಯ್ಯ ಯಾರು ಹೋಟ್ಲ್ ಫೀಲ್ಡ್ ಬೇರೆ ಕಡೆ ಕೆಲಸಕ್ಕೆ ಹೋಗ್ತೀನಿ ಅಂತ ಎಲ್ಲ ಅನ್ಸಿಲ್ಲ ಸರ್?
ಇಲ್ಲ ಸರ್, ಇನ್ನೊಂದು ಸರಿ ಇನ್ನೊಂದು ನಮ್ಮದೇ ಬಿಸ್ನೆಸ್ ಇಟ್ಕೊಂಡು ಬೇರೆ ಕಡೆ ಯಾಕೆ ಕೆಲ್ಸಕ್ಕೆ ಹೋಗೋದು ಅಂತ ಇದೇ ಹೋಟ್ಲ್ ಬಿಸ್ನೆಸ್ಗೆ ಬಂದ್ಬಿಟ್ವಿ.
ಹಾಂ ಓಕೆ ಸೂಪರ್.
ಹಾಂ, ಇದೇ.
ಸೊ ಇವಾಗೇನೋ ಅನ್ಸುತ್ತಾ ಸರ್, ಅಯ್ಯೋ ಎಲ್ಲೋ ಹೋಗಿ ಯಾರ ಕೈ ಕೆಳಗಡೆ ಕೆಲಸ ಮಾಡೋ ಬದಲು ಇದು ಬೆಸ್ಟ್ ಇದೆ ಅನ್ಸುತ್ತಲ್ವ ಸರ್?
ಇಲ್ಲ ಸರ್, ನಾವು ಬೇರೆ ಕಡೆ ಕೆಲಸ ಮಾಡೋದಕ್ಕಿಂತ ಹೋಟ್ಲ್ ಬಿಸ್ನೆಸ್ಸಲ್ಲಿ ಬೆಸ್ಟ್ ಇದೆ ಸರ್, ಬೆಸ್ಟ್ ಇದೆ, ಬೆಸ್ಟ್ ಇದೆ.
ಅಲ್ವಾ ಸರ್? Okay, so super sir. ಮತ್ತೆ ನಾ ಹೇಳ್ತಿದ್ರು ಕೂಡ, ಸೊ ಎಲ್ಲ ಮನೆಯವರೇ ನಡೆಸ್ತಾರಂಥದ್ದು ಬಿಸ್ನೆಸ್ಸು.
ಹೌದು ಸರ್, ಇದು ನಮ್ಮ ತಾಯಿಯವರು ನಮ್ಮ ತಂದೆಯವರು ಫಸ್ಟು ನೈಂಟಿ ಒನಲ್ಲಿ ಸ್ಟಾರ್ಟ್ ಮಾಡಿದ್ದು ಸರ್.
ಹ್ಞೂ
ಅವಾಗಿಂದನೂ ನಮ್ಮ ತಾಯಿಯವರೇ ಎಲ್ಲ ಸೂಪರ್ವೈಸ್ ಮಾಡೋದು, ಕಿಚನಲ್ಲಾಗಲಿ ಇದಲ್ಲಿ ಹೊರಗಡೆ ಆಗಲಿ ಎಲ್ಲ ಎಲ್ಲ ಅವರೇ ಮಾಡ್ಕೊ ಮಾಡ್ಕೊಡ್ತಾರೆ ಸರ್.
ಓಕೆ. ಅಮ್ಮ ಈಗಲೂ ನಿಲ್ತಾರೆ?
ಈಗಲೂ ಇರ್ತಾರೆ ಸರ್, ಈಗಲೂ ಬರ್ತಾರೆ. ಓ ಕಿಚನಲ್ಲಿ ಈಗಲೂ ಬರ್ತಾರೆ ನಮ್ಮ ತಾಯಿಯವರು.
ಓ ಓಕೆ.
ನಮ್ಮ ನಮ್ಮ ಈಗ ನಾನು ಮದುವೆ ಆದಮೇಲೆ ನನ್ನ ಮಿಸ್ಸಸ್ ಇದು ಮಾಡ್ತಾರೆ, ಅವರು ಅವ್ರ ಕೈ ಜೋಡಿಸಿದ್ದಾರೆ.
ಹಾಂ, ಅವ್ರ ಕೈ ಜೋಡಿಸಿದಾರ? ಓಕೆ.
ಅವರು M S C graduate mathematics ಆದರೂ ಕೂಡ ಅವರು ಹೋಟ್ಲ್ ಬಿಸ್ನೆಸ್ಗೆ ಬಂದಿದ್ದಾರೆ ಸರ್.
ಹಾಂ.
ಅವರು ಪಿ ಯು ಕಾಲೇಜ್ ಲೆಕ್ಚರರು, ಆದರೂ ಕೆಲಸ ಬಿಟ್ಬಿಟ್ಟು ನನಗೆ ಹೋಟ್ಲ್ ಬಿಸ್ನೆಸ್ಗೆ ಬಂದಿದ್ದಾರೆ ಸರ್ ಸಪೋರ್ಟಿವ್ ಆಗಿ.
ಓ ಹಾಂ, ಕೈ ಜೋಡಿಸ್ ನಮ್ಮ ಜೊತೆ ಸಪೋರ್ಟಿವ್ ಆಗಿದ್ದಾರೆ.
ಹಾಂ
ಏ ಸೂಪರ್ ಸೂಪರ್ ಸರ್. ಹಾಗೆ ಕಿಚನ್ ತೋರಿಸ್ಬೋದಾ?
ಸರ್ ಬನ್ನಿ ಸರ್, ಬನ್ನಿ ಸರ್ ಪ್ಲೀಸ್.
ಓಕೆ.
ಸರ್ ಇವರು ನಮ್ಮ ತಾಯಿಯವರು,
ಸೊ ಅಮ್ಮ ನಮಸ್ತೆ.
ಇವರು ನಮ್ಮ ಮಿಸ್ಸಸ್ ಇದ್ದಾರೆ, ಮಿಸ್ಸಸ್ ಇದ್ದಾರೆ.
ನಮಸ್ತೆ ಸರ್. ಅಮ್ಮ ನಮಸ್ತೆ.
ಇವರು ನಮ್ಮ ತಾಯಿಯವರು ಕಾಲದಿಂದನೂ ಅಸಿಸ್ಟೆಂಟ್ ಇದ್ದಾರೆ ನಮ್ಮ ತಾಯಿಯವ್ರಿಗೆ, ವಿನೋದಮ್ಮ ಅಂತೇಳಿ.
ಓ ಹೌದಾ? ಅಮ್ಮ ನಮಸ್ತೆ.
ನಾವೆಲ್ಲ ರೆಡಿ ಮಾಡ್ಕೊಡ್ತೀವಿ.
ಹಾಂ
ಇವೆಲ್ಲ ಇವರು ಮಾಡಿಕೊಡ್ತಾರೆ.
ಹಾಂ, ಸೂಪರ್.
ನಮ್ಮ ಹೋಟ್ಲಿಗೆ ಬಂದು ಟ್ವೆಂಟಿ ಫೈವ್ ಟ್ವೆಂಟಿ ಇಯರ್ಸ್ ಮೇಲೆ ಆಯಿತು.
ಟ್ವೆಂಟಿ ಇಯರ್ಸ್ ಆಯಿತು.
ಹಾಂ, ಅವಾಗಿಂದನೂ ನಮ್ಮ ಹತ್ರನೇ ಇದ್ದಾರೆ
ಓ ಓಕೆ. ಓ ಸೂಪರ್. ಓಕೆ ಸರ್, ಏನೇನು ಐಟಮ್ ರೆಡಿ ಇದೆ
ಸರ್. ನಮ್ಮ ಐಟಮ್ ಈಗ ಹಾಂ ಹಾಂ ನೋಡಿ ಸರ್,
ಕಾಣಿಸುತ್ತಾ? ಓಕೆ ಹಾಂ ಸರ್, ತರಬೇಕಿತ್ತಲ್ಲ? ಇಲ್ಲ ಸಾಕು, ನಮ್ಮದೇ ಇದೆಯಲ್ಲ.
ಇದರಲ್ಲಿ ಚಿಕನ್ ಇರುತ್ತೆ ಸರ್, ಚಿಕನ್ ಮಸಾಲ, ಚಿಕನ್ ಮಸಾಲ ಇರುತ್ತೆ sir.
ಹಾಂ, ಚಿಕನ್ ಮಸಾಲ. Okay, chicken masala daily ಇರುತ್ತೆ ಸರ್?
ಸರ್ ಚಿಕನ್ ಐಟಮ್ ದಿನ ಇರ್ತದೆ ಸರ್, ದಿನ ಇರ್ತದೆ.
ದಿನ ಇರುತ್ತೆ.
Chicken masala, chicken fry, chicken kebab, ಮೂರು ಐಟಮ್ ದಿನ ಇರ್ತದೆ ಸರ್.
okay. ಹ್ಞೂ ಹ್ಞೂ ಓಕೆ.
ಇದು ಮಟನ್ ಇರ್ತದೆ ಸರ್, Mutton
ಇದು mutton. Okay okay. Gravy ಕೂಡ ಫುಲ್ಲು ತಿಕ್ಕಾಗಿರುತ್ತಲ್ವ ಸರ್?
Mutton masala. ಹಾಂ ಹಾಂ ಮೀಡಿಯಮ್ಮಾಗೆ ಇರ್ತದೆ ಸರ್.
ಕಾಯಿ ಜಾಸ್ತಿ ಬಳಸ್ತೀರಾ ಅನ್ಸುತ್ತೆ ಸರ್?
ಹಾಂ ಸ್ವಲ್ಪ ಮೀಡಿಯಮ್ಮಾಗಿ ಇರ್ತದೆ ಸರ್.
ಹಾಂ, ಹೌದು ಹೌದು.
ಗ್ರೇವಿ ಆಗಬೇಕಲ್ಲ ಸರ್, ಗ್ರೇವಿ ಆಗಬೇಕಲ್ಲ ಸರ್. ಇದು mutton, Mutton masala.
So mutton. Okay.
ಇದೇ ಪೀಸನ್ನೇ ತಗೊಂಡು ನಾವು ಮಟನ್ ಫ್ರೈ, ಮಟನ್ ಡ್ರೈ ಆ ಥರ ಮಾಡ್ತೀವಿ ಸರ್.
ಹಾಂ, ಓಕೆ.
ಇದು ಗ್ರೇವಿ ಇರ್ತದೆ ಸರ್. ಇದರಲ್ಲಿ ಗ್ರೇವಿ ಮಟನ್ ಆಗಿರೋ ಸಾರು ತಗೊಂಡು
ಗ್ರೇವಿ. ಓ
ಈ ಥರ ಗ್ರೇವಿ ಮಾಡ್ಕೊಂಡಿರ್ತೇವೆ ಸರ್.
ಹಾಂ ಸರ್. ಬ್ಯಾಡಿಗೆ ಜಾಸ್ತಿ ಬಳಸ್ತೀರಾ ಸರ್ ಮೆಣಸಿನ್ಕಾಯಿ?
ಸರ್ ಬ್ಯಾಡಗಿ ಗುಂಟೂರು ಎರಡು ಮಿಕ್ಸ್ ಮಾಡಿ ನಮ್ಮ ತಾಯಿಯವರು ಮಸಾಲೆ ಇದು ಮಾಡ್ತಾರೆ ಸರ್.
ಹಾಂ, ಮಸಾಲೆ.
ಹಾಂ, ಮಸಾಲೆ ಇದು ಖಾರದ ಪುಡಿ ಅದು ಐಟಮ್ಸ್ ಮಾಡಿಕೊಡ್ತಾರೆ.
ಓಕೆ.
ಹಾಂ, ಮತ್ತು ಇಲ್ಲಿ ಚಾಪ್ಸ್ ಇರ್ತದೆ ಸರ್.
ಕೈಮಾ ಕೈ.
ಇದು ಕೈಮಾ,
ಕೈಮಾ.
ಕೈಮಾ ಕೈಮಾ ಮಸಾಲ, ಕೈಮಾದಲ್ಲಿ ಕೈಮಾ ಮಸಾಲ, ಕೈಮಾ ಫ್ರೈ, ಕೈಮಾ ಡ್ರೈ, ಮೂರು ಐಟಮ್ ಇರ್ತದೆ, ಮೂರು ಐಟಮ್ ಇರ್ತದೆ.
ಓಕೆ. ಓ, ಮೂರು ಐಟಮ್ ಬರುತ್ತೆ. ಓಕೆ.
ಇದು ಚಾಪ್ಸ್, ಚಾಪ್ಸ್ ಇರ್ತದೆ ಸರ್,
ಚಾಪ್ಸ್.
ಚಾಪ್ಸ್.
ಓಕೆ, ದೊಡ್ಡ ಪೀಸೇ ಇದೆ ಸರ್.
ಹಾಂ ಸರ್, ಚಾಪ್ಸ್ ಅಂದರೆ ಒಂದೊಂದು ಇಲ್ಲಿ ಈ ಕಡೆ ಒಂದೊಂದೇ ಪೀಸ್, ನಲ್ಲಿ ನಲ್ಲಿ ಪೀಸ್ ಭಾಳ ಫೇಮಸ್ ಇರ್ತದೆ.
ಹೌದಾ?
ಹಾಂ, ಅದರಲ್ಲಿ ಲೈನ್ ಚಾಪ್ಸ್ ಮಾಡ್ತಾರೆ ಸರ್.
ಓ ಓಕೆ.
ಎರಡು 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 ವೆರೈಟಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಚಾಪ್ಸ್ ಅಂದರೆ ಒಂದು ಪೀಸ್ ಬರ್ತದೆ ಸರ್
ಓಕೆ. ಹಾಂ ಸರ್.
ಚಾಪ್ಸ್. ಸರ್ ಇದು ಬೋಟಿ, ಹಾಂ
ಬೋಟಿ ಇದೆಯಾ? ಓಕೆ
ಬೋಟಿ ಇರುತ್ತೆ ಸರ್. ಬೋಟಿನಲ್ಲಿ ಬೋಟಿ ಫ್ರೈ, ಎಗ್ ಬೋಟಿ ಫ್ರೈ ಮತ್ತು ಬೋಟಿ ಮಸಾಲ, ಮೂರು ಐಟಮ್ ಸಿಗ್ತದೆ, ಮೂರು ಐಟಮ್ ಸಿಗ್ತದೆ ಸರ್.
ಓಕೆ. ಮೂರು ಐಟಮ್ ಇರುತ್ತೆ. ಹ್ಞೂ, ಇದಾಕಿ.
ತಲೆ ಮಟನಲ್ಲಿ ತಲೆ ಮಟನ್ ಫ್ರೈ, ತಲೆ ಮಟನ್ ಮಸಾಲ ಮತ್ತು ಬ್ರೈನ್ ಇರುತ್ತೆ ಸರ್, ಬ್ರೈನ್ ಫ್ರೈ.
ಹಾಂ ಸರ್. ಹ್ಞೂ ಹ್ಞೂ. ಓ, ಬ್ರೈನು ಇದೆ.
ಹಾಂ
ಓಹೋ, ತಲೆ ಮಟನ್ ಜೊತೆನೇ ಹಾಕ್ಬಿಟ್ಟಿರ್ತೀರಾ?
ಹಾಂ ಹಾಕ್ಬಿಡಿ ಸರ್.
ಓಕೆ.
ಚಾಪೆ ರೆಡ್ಡಿ ಹೋಟ್ಲಲ್ಲಿ ಅದ್ಭುತವಾಗಿರೋಂಥ ಒಂದೊಳ್ಳೆ ನಾನ್ ವೆಜ್ ಊಟ ಸಿಗುತ್ತಂತೆ. ಸೊ ಹಾಗಾಗಿ ನಾವು ಬಂದಿದ್ದೀವಿ ಬ್ಯಾಟಿಂಗ್ ಮಾಡೋಕ್ಕೋಸ್ಕರನೇ ಮಧ್ಯಾಹ್ನ. ಸೊ Chitradurga ದಲ್ಲಿ ಒಂದೊಳ್ಳೆ ನಾನ್ ವೆಜ್ ಊಟ ಮಾಡ್ತಾ ಇದ್ದೀವಿ. ಏನೇನು ತರಿಸಿದ್ದೀನಿ ಅಂತ ಹೇಳ್ತೀನಿ. ಇಲ್ಲಿನ ಫೇಮಸ್ ಆದಂಥ ಖಡಕ್ ಚಪಾತಿ, ಹಪ್ಳ ಹಪ್ಳ ಇದ್ದಂಗೆ ಐತೆ ಬಸ್. ಖಡಕ್ ಚಪಾತಿ ಯಾವ ರೇಂಜ್ಗಿದೆ, ಖಡಕ್ ರೊಟ್ಟಿ ಅಂತ ಕೇಳಿರ್ತೀರ, ಖಡಕ್ ಚಪಾತಿ ಸಿಗುತ್ತೆ ಇಲ್ಲಿ. ನಂತರದಲ್ಲಿ ಚಿಕನ್ ಫ್ರೈ ಉಂಟು, ಚಿಕನ್ ಫ್ರೈ ಇದೆ, ಬೋಟಿ ಇದೆ, ಎಗ್ ಬೋಟಿ ಇದೆ, ವೈಟ್ ರೈಸ್ ಇದೆ, ಚಾಪ್ಸ್ ಉಂಟು, ಅಗಳು ಫುಲ್ಲು ಒಂದು ಪೀಸ್ ಇದೆ. ಹಾಗೂ ಈ ಕಡೆ ಪ್ಯಾನ್ ಮಾಡಿದ್ರೆ ಹ್ಞೂ ಹ್ಞೂ ಕೈಮಾ, ಕೈಮಾ ಉಂಡೆ, ಕೈಮಾ ಮಸಾಲ, ಕೈಮಾ ಮಸಾಲ. ಸೊ ಕೈಮಾ ಮಸಾಲ ಗಟ್ಟಿ ಗ್ರೇವಿ ಕೊಟ್ಟಿದ್ದಾರೆ, ಗಟ್ಟಿ ಗ್ರೇವಿ. ಮುದ್ದೆ ಸಖತ್ತಾಗಿರುತ್ತಂತೆ, ಮುದ್ದೆ ಟ್ರೈ ಮಾಡಿ ಅಂದರು. ಮುದ್ದೆ ಟ್ರೈ ಮಾಡೋಕ್ಕೂ ಮುಂಚೆ ಫಸ್ಟು ಖಡಕ್ ಚಪಾತಿ ತೊಗೊಂಬಿಡೋಣ. ಓಹೋ, ಖಡಕ್ ಚಪಾತಿ, ಖಡಕ್ ಚಪಾತಿ ಯಾವ್ದ್ರಲ್ಲಿ ತೊಗೊಳ್ಳೋಣ? ಚಾಪ್ಸಲ್ಲಿ ತೊಗೊಳ್ಳೋಣ. ಚಾಪ್ಸ್ ಗ್ರೇವಿ ಕೊಟ್ಟಿರ್ತಾರೆ, ಚಿಕ್ಕ ತೊಗೊಂಡಿದ್ದೀನಿ. ಹ್ಞೂ ಸಖತ್ ಖಡಕ್ ಚಪಾತಿ, ಕರ್ರಮ್ ಕರ್ರಮ್ ಅಂತ ಇರುತ್ತೆ, ಚೆನ್ನಾಗಿದೆ. ಇನ್ನು ಗ್ರೇವಿನೂ ಅಷ್ಟೇ ಮಸ್ತಿದೆ. ಹಸಿರು ಮಸಾಲೆ ಟಚ್ ಕೊಟ್ಟಿರ್ತಾರಲ್ಲ, ಇಷ್ಟ ಆಗುತ್ತೆ, ಚೆನ್ನಾಗಿದೆ. ಆಹಾ, ಚಾಪ್ಸು ಚಾಪ್ಸು ಕೂಡ ಇಲ್ಲಿ ಫೇಮಸ್ ಅಂತೆ. ಒಂದೊಳ್ಳೆ ನಲ್ಲಿ ಪೀಸು, ಯೂಶಲಿ ಇಲ್ಲಿ ನಲ್ಲಿ ಪೀಸೇ ಮಾಡ್ತಾರಂತೆ, ರಿಬ್ಸ್ ಕೊಡ್ತಾರೆ ಯೂಶಲಿ ಎಲ್ಲ ಕಡೆ ಚಾಪ್ಸ್ ಅಂದಾಗ, ಇಲ್ಲಿ ನಲ್ಲಿ ಪೀಸ್ ಕೊಡ್ತಾರೆ. ಟ್ರೈ ಮಾಡೋಣ. ಹ್ಮ್ ಮಟನ್ ಕ್ವಾಲಿಟಿ ಅಂತೂ ಮಸ್ತ್, ಒಳ್ಳೆ ಹೂವು ಹೂವು ಇದ್ದಂಗೆ ಇದೆ. ಇನ್ನು ಚಾಪ್ಸಿನ ಖಾರ ಇದೆಯಲ್ಲ, ಹಸಿರು ಮೆಣಸಿನ್ಕಾಯಿ ಖಾರ, ಅದಿಷ್ಟ ಆಗುತ್ತೆ. ಲೈಟ್ ಮಸಾಲೆ ಟಚ್ಚು ಚೆನ್ನಾಗಿದೆ, ಸೂಪರ್. ನಂತರದಲ್ಲಿ ಎಗ್ ಬೋಟಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಸ್ವಲ್ಪ ಸ್ವಲ್ಪ ಕೇಳಿದ್ದೆ, ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ. ಹ್ಮ್ ಎಗ್ ಬೋಟಿ ಅಂದಾಗ ಎಷ್ಟೋ ಜನ ಈರುಳ್ಳಿ ಜಾಸ್ತಿ ಬಳಸ್ಬಿಡ್ತಾರೆ, ಈರುಳ್ಳಿ ಜಾಸ್ತಿ ಬಳಸಲ್ಲ ಇಲ್ಲಿ. ಮತ್ತೆ ಹಸಿರು ಕೆಂಪು ಮೆಣಸಿನಕಾಯಿಯ ಖಾರ ಇದೆಯಲ್ಲ, ಅದು ನೀಟಾಗಿ ಸಿಗುತ್ತೆ, ಜಾಸ್ತಿ ಸಿಗುತ್ತೆ. ಖಾರವಾಗಿ ಸಕ್ಕದಾಗಿ ಮಾಡಿದ್ದಾರೆ. ಬೋಟಿನೂ ಅಷ್ಟೇ ಅಷ್ಟೇ ಸಕ್ಕದಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ಆ ಮೊಟ್ಟೆ ಟೇಸ್ಟಿನ ಜೊತೆಗೆ ಆ ಬೋಟಿ ಟೇಸ್ಟು ಸೇರ್ಕೊಂಡ್ಬಿಟ್ಟು ಬೊಂಬಡಾಗಿದೆ, ಮಸ್ತಿದೆ. ನಂತರದಲ್ಲಿ ಕೈಮಾ ಎರಡು ಉಂಡೆ ಉಂಟು, ಪ್ಲೇಟ್ಗೆ ಹಾಕ್ಕೊಳ್ಳೋಣ.
ಓಹೋ, ಚೆನ್ನಾಗಿ ಬೆಂದಿದೆ. ಮತ್ತೊಮ್ಮೆ ಡಿಪ್ ಮಾಡಿ ತೊಳೋಣ. ಹ್ಞೂ ಮಟನ್ನು ಚೆನ್ನಾಗಿ ನುಣ್ಣಗೆ ಮಾಡಿದ್ದಾರೆ. ಮತ್ತು ಬೈಟಿಗೆ ಸಿಗುತ್ತೆ, ಅಂದರೆ ತೀರಾ ನುಣ್ಣಗೂ ಇರಲ್ಲ, ಬೈಟಿಗೆ ಸಿಗುತ್ತೆ. ಅತಿ ಹೆಚ್ಚಿನ ಮಸಾಲೆ ಕೊಟ್ಟಿಲ್ಲ ಮತ್ತು ಅತಿ ಹೆಚ್ಚಿನ ಖಾರನೂ ಕೊಟ್ಟಿಲ್ಲ. ಪರ್ಫೆಕ್ಟಾಗಿ ಮಾಡಿದ್ದಾರೆ. ಪಕ್ಕಾ ಮನೆಗಳಲ್ಲಿ ಮಾಡ್ತೀವಲ್ಲ, ಸೊ ಹಂಗೆ ಮಾಡಿದ್ದಾರೆ. ಮತ್ತು ಹೇಳ್ತಿದ್ರು ಯಾವುದೇ ರೀತಿ ಟೇಸ್ಟಿಂಗ್ ಪೌಡ್ರ್ ಆಗಲಿ ಕಲರ್ ಆಗಲಿ ಬಳಸೋದಿಲ್ವಂತೆ, ಅದು plus point. Chicken so chicken fry ತೊಗೊತಾ ಇದ್ದೀನಿ. ಸಖತ್ತಾಗಿದೆ. ಬೆಳ್ಳುಳ್ಳಿ ಎಲ್ಲ ಹಾಕಿದ್ದಾರೆ, ಟೇಸ್ಟು ಯಥೇಚ್ಛವಾಗಿ ಸಿಗ್ಬೋದು ಬೆಳ್ಳುಳ್ಳಿದು. ಹ್ಞೂ ಮಸ್ಟ್ ಆ್ಯಂಡ್ should try ಮಾಡಿ ಇದನ್ನು ಮಾತ್ರ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಬೊಂಬಡ ಮಾಡಿದ್ದಾರೆ, ಚೆನ್ನಾಗಿದೆ. ಓಕೆ, ನಂತರದಲ್ಲಿ ಮುದ್ದೆ. ಸೊ ಆ್ಯಕ್ಚುಲಾಗಿ ಫಸ್ಟೇ ತೊಗೊಬೇಕಾಯ್ತಾ ಅಂತ ಅಂದರೆ ಸೈಡ್ಸ್ ಜೊತೆ ಟ್ರೈ ಮಾಡಿ ಟ್ರೈ ಮಾಡಿ ಮುದ್ದೆ ತೊಗೋಬೋದಿತ್ತು. ಸೊ ಕಂಟಿನ್ಯೂಸ್ ಆಗಿ ಸೈಡ್ಸ್ನ ತೊಗೊಂಬಿಡೆ. ಮುದ್ದೆಗೆ ರೈಸ್ ಹಾಕಿದಾರಾ? ಇಲ್ಲ, ಹ್ಞೂ ಹಾಕಿದ್ದಾರೆ, ಸ್ವಲ್ಪ ರೈಸ್ ಹಾಕಿದ್ದಾರೆ. ಹ್ಞೂ ನುಚ್ಚು ಹಾಕಿದ್ದಾರೆ. ಸೂಪರ್ ಬಸ್, ಕೆಮ್ಮಂಗೆ ಇಲ್ಲ, ಸಕ್ಕತ್ತಾಗಿದೆ. ಮುದ್ದೆನೂ ಚೆನ್ನಾಗಿದೆ. ಅಂದರೆ ಇತ್ತ ತೀರಾ ಗಟ್ಟಿ ಅಂತನೂ ಅಲ್ಲ, ತೀರಾ ಮೆತ್ತಗು ಅಂತನೂ ಅಲ್ಲ, ಪರ್ಫೆಕ್ಟಾಗಿ ಮಾಡಿದ್ದಾರೆ. ಮತ್ತು ಇನ್ನು ಆ ಮಸಾಲೆ ಟೇಸ್ಟ್ ಇದೆಯಲ್ಲ, ಅದೇ ಇಷ್ಟ ಆಗಂಥದ್ದು. ಯಥೇಚ್ಛವಾಗಿ ಕಾಯೆಲ್ಲ ಹಾಕಿ ಒಂದೊಳ್ಳೆ ಗಟ್ಟಿಯಾಗಿ ಗ್ರೇವಿ ಮಾಡಿರ್ತಾರೆ ಮಸಾಲೆ. ಸೊ ಸಕ್ಕತ್ತಾಗಿದೆ, ಚೆನ್ನಾಗಿದೆ. ಸೊ ರೈಸ್ ಹಾಕೊಂಡು ಈ ಕೈಮಾ ಮಸಾಲೆ ಮಾಡ್ಕೊಂಡಿದ್ರಲ್ಲ, ಅದನ್ನ ಹಾಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಬೇರೆ ಹಾಕ್ಬಿಟ್ಟಿದಾರ, ಅಲ್ಲಲ್ಲಲ್ಲೇ ಜಾಸ್ತಿ ಸಿಕ್ಬಿಡುತ್ತೆ. ಹುಡುಕಿ ಮಾಡಿ ಎತ್ತಾಕ್ತಾ ಇದ್ದೀನಿ, ನನಗೆ ಖಾರ ಜಾಸ್ತಿ ಆಗ್ಬಿಟ್ರೆ ಕಷ್ಟ. ಅದಕ್ಕೋಸ್ಕರ ರೈಸ್ ಜೊತೆಗೆ ಕೈಮಾ ಸೇರಿಸಿ ಸ್ವಲ್ಪ ಬಿಳಿ ಅನ್ನ, ಬಿಳಿ ಅನ್ನ, ಕೈಮಾ ಗೊಜ್ಜು ಅಲ್ಲ, ಕೈಮಾ ಮಸಾಲೆ ಹಾಗೂ ಕೈಮಾ. ಹ್ಞೂ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಎಲ್ಲನೂ ಚೆನ್ನಾಗಿದೆ. ನನ್ಗೆ ಬಹಳ ಇಷ್ಟ ಆಗಿದ್ದೇನೆ ನನಗೆ ಈ ಚಿಕನ್ ಫ್ರೈ ಹಾಗೂ ಚಾಪ್ಸು, ಮಟನ್ ಚಾಪ್ಸು, ಅದು ಕೂಡ ಮಸ್ತಿದೆ, ಸೂಪರ್. ಈ ಕಡೆ ಬಂದಾಗ ಮಸ್ಟ್ ಟ್ರೈ ಮಾಡಿ. ಚಾಪೆರೆಡ್ಡಿ ಹೋಟೆಲ್, Chitradurga. ಸೊ ಬಂದಾಗ ಒಂದೊಳ್ಳೆ ನಾನ್ ವೆಜ್ ಊಟ ಏನಾದರೂ ಹುಡುಕಿದ್ರೆ ಹುಡುಕದೆ ಬೇಡ, ಇಲ್ಲಿಗೆ ಬಂದ್ಬಿಡಿ. ಓಕೆ, ನಾನು ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗುವ. ಬಾಯ್. ಸೂಪರ್, ಸಖತ್ತಾಗಿದೆ.